ಏ ಸವಿತಾ, ಏನ್ ಮಾಡ್ತೀಯ ಒಳಗ ಬಾ ಅಂತಾಡ.
ಇದೇನಿದು ಮುದೋಡೆ ಖಾಲಿ ಕೂತಿರ್ತತಿ, ಬರೇ ವಟ ವಟ ಒದರ್ತತಿ. ಹೂವ ಹರ್ಕೊಳ್ ಮಟಾನು ಸಮಾಧಾನ ಇಲ್ಲ ನೋಡವ್. ಏ ಏ ಏ ಸಮಾಧಾನ ಐತ್ಲ ನಿನ್ಗಟ್ಟ? ಅಲ್ಲಿ ಹೂವ ಹರ್ಕೊಳತನ ಹಂಗ ಒಂದ್ ಸಣ್ಣ ಒದರ್ತಿ. ನೀ ಒದರಿದ್ ಕೇಳಿದ್ರ ಓಣ್ಯಾನ ಮಂದಿ ನಮ್ ಮನಿಗ್ ಬರ್ತಾರ.
ಅಲ್ಲ, ಮ್ಯಾಗಿನ ಮನಿ ಬಾಡಿಗೆ ಕೊಡ್ತದ, ಅದ್ರ ಸಂಬಂಧ ಒದದೆ. ನೀ ನನಗೇನ ಒದರಿ ಆಡ್ಕೋತ ಬರ್ತೀಯಲ್ಲ, ಇದು ಹೆಂಗ್ ಮಾಡ್ಬೇಕು?
ಕೊಡು, ನಾ ಏನ್ ಕೊಡಕ್ ಬ್ಯಾಡ ಅಂದನ? ನೀನ ನಾಲ್ಕ್ ಮಂದ್ಯಾಗ ಅಡ್ಡಾಡ್ತಿ, ಹುಡುಕೋತ ಬರ್ಬೇಕು. ಏನ್ ನಾ ಹೋಲಿನ?
ಅಲ್ಲ, ಅವೇಕಿ ಕರ್ಕೊಂಡ್ ಬಂದವ್ರಿಗೆ ಹನ್ನೆರಡು ರೂಲ್ಸ್ ಹೇಳ್ತಿದ್ದಿ. ನೀ ಇರುದು ಈಟದಿ ಇಟ್ಟುದ್ದ ಅವ್ರಿಗೆ ರೂಲ್ಸ್ ಹೇಳ್ತಿ. ಅವ್ರು ಎಲ್ಲಿ ಬಾಡಿಗೆ ಬರ್ಬೇಕು ನಮ್ಮ ಮನೆಗೆ? ನೀ ಯಾರೋ ಹೊರಗೆ ಅಡ್ಡಾಡ್ತಿ ಮಾಡ್ತಿ, ಯಾರ ಕರ್ಕೊಂಡ್ ಬಾ ಅಂತ ಹೇಳ್ತಿ. ನಿನ್ನ ರೂಲ್ಸ್ ನೋಡಿ ಅಂಜಿ ಹೋಕಾರ ಅವ್ರು.
ರೀ ಸಾಲಿ ಹುಡುಗರು ಬಂದಿದ್ದು ರೀ. ನಾನು ವಯಸ್ಸಿ ಬಂದ ಮಗಳ ಮನ್ಯಾಗ ಅದ ಅಂತೇಳಿ ಅವ್ರಿಗೆ ಕೊಡ್ಲಿಲ್ರಿ. ಯಾಕಂದ್ರ ಈಗ ಮೊದ್ಲ ಕಾಣ್ಮಾನ ಸುಮಾರ್ ಬಾಳ್ ಬಂದಾರ್ರಿ. ಅದಕ್ಕಾಗಿ ವಿಚಾರ ಮಾಡಿ ಕೊಡುನ್ರಿ. ನೀವ್ಯಾಕ್ ಕಟ್ ಬಡ್ಕೋತೀರ್ರಿ?
ಅಲ್ಲೋ, ಒಂದು ವರ್ಷ ಆಯ್ತು ಮನಿ ಬಾಡಿಗೆ ಕೊಡ್ಲಾರೆ. ಮಳಿ ಇಲ್ದ ಬೆಳೆ ಅದು ಬಾಡಿಗೆ ಕೊಟ್ರೆ ಕಮ್ಮ ಬಾಡಿಗೆ ಬರ್ತದ ನಾ ಮಾಡಿದ್ದೆ. ನಾ ಎಲ್ಲ ಅಲ್ಲಿ ಹೊರಗೆ ಬಾಡಿಗೆ ನಮ್ಮ ಮನೆ ಮ್ಯಾಗ ಮನಿ ಅದ ಅಂತ ಹೇಳಿ ಕಳಿಸಿತ್ತೆ. ನಿನ್ನ ಏನದ ಕಂಡಪಟ್ಟಿ ರೂಲ್ಸ್ ರೆಗ್ಯುಲರ್ಸ ಹೇಳಿ ಮಾಡಿ ಅವ್ರಿಗೆ ಏನಾರ ಬೆದರಿಸಿ ಕಳಿಸಿ ಬಿಡ್ತೀನಿ. ನಮ್ಮ ಮನೆ ಖಾಲಿ ಬಿದ್ದು ಬಿಟ್ಟದು ಏನಪ್ಪ?
ಆಯ್ತ್ ತಗೊಳ್ರಿ, ಯಾರ್ ಬರ್ತಾರ ಅವ್ರಿಗೆ ಕೊಡ್ರಿ. ಇನ್ಯಾಕ್ ನಾ ಏನಾರ ಅನ್ಲ್ರಿ?
ಅಣ್ಣಾರ, ಇಲ್ಲಿ ಯಾವ್ರ ಮನಿ ಬಾಡಿಗೆ ಕೊಡೋದನ್ರಿ?
ಮನಿ ಬಾಡಿಗೆ ಯಾರೋ ಒಂದ್ ಹೇಳಿದ್ರಪ್ಪ ಮೊನ್ನೆ ನಮ್ಮ ಓಣ್ಯಾಗ. ಅಲ್ಲಿ ಆ ಧರ್ಮಣ ಪೂಜಾರಿ ಅದ ನೋಡ್ರಿ ಮನಿ.
ತೋರ್ಸಿ ಬರ್ಲ ಹಂಗಾರ ಮನಿ.
ಏ ತಮ್ಮ ಬಾರೋ ಇಲ್ಲಿ ಜರ. ಆ ಧರ್ಮಣ ಪೂಜಾರಿ ಅವ್ರ ಮನಿ ಬಾಡಿಗೆ ಕೇಳಾಕ್ ಬಂದಾರ ಇವ್ರು, ಒಂದ್ ಸ್ವಲ್ಪ ತೋರಿಸ್ಬಿಡಪ್ಪ. ನಂದೊಂದ್ ಕೆಲಸ ಬೇರೆ ಕಡೆ ಹೊಂಟೀನಿ. ಹಾ, ಇಲ್ಲ, ನಾನ್ ಬೇರೆ ಕಡೆ ಒಂದ್ ಅರ್ಜೆಂಟ್ ಕೆಲಸ.
ನೀವೇ ಬಂದ್ರ ಒಂದ್ ಚಲೋ ಆಕಿತ್ರಿ. ಅವಂಗ ಮನಿ ಗೊತ್ತದಿಲ್ರಿ ಅದು?
ಗೊರ್ತದ ಗೊರ್ತದ್ರಿ, ಗೊರ್ತೈತಿ.
ಗೊತ್ತದ್ರ ತೋರ್ಸ.
ಹಾ.
ಆಯ್ತಾ ಅಣ್ಣ, ಬಾ ಅಣ್ಣ, ತೋರ್ಸ್ ಬಾ.
ನಡಿ ಹಂಗಾರ ಹೋಗೋಣ ನಡಿ. ನಡಿ ಹೋಗೋಣ ನಡಿ.
ಅಣ್ಣ, ಅಲ್ಲಿ ಮೂರ್ ಅಂತಾಸ್ ಮನಿ ಐತ್ ನೋಡಣ್ಣ, ಅದೇ ನೋಡಣ್ಣ.
ಅಲ್ಲಿ ಲಾಸ್ಟ್ ಕಾಣತ್ತದ ಅದು.
ಹಾ, ಅದೇ ನೋಡಣ್ಣ.
ಆಯ್ತಾ ಹಂಗ.
ಹ್ಮ್ ಹ್ಮ್ ಹೋಲೆ ಅಣ್ಣ.
ಹಾ, ಲಾಸ್ಟ್ ಮನಿ ಅದೇ ಅಲ್ಲ?
ಹಾ ಹಾ ಹಾ.
ಸಿಗ್ತದಿಲ್ಲ ಬಾಡಿಗೆ ಹಂಗಾರ?
ಏ ಸವಿತಾ, ಆ ಜಮಖಂಡಿ ಅವರು ವರದವ್ರು ಬರ್ತಾನೆ ಅಂದಿದ್ರು ಮಗಳು ನೋಡಾಕ.
ಹಾ ರೀ.
ನಿನಗೆ ದ್ಯಾಸರ ಅದಿಲ್ಲ?
ಅಯ್ಯೋ ನೆನಪ ಇಲ್ರಿ.
ನಿನಗೆ ಏನಾರು ನೆನಪಿರ್ತದೋ ನಿನ್ನ?
ಆಯ್ತ್ ತಗೊಳ್ರಿ, ಕಸ ಕಡ್ಡಿ ನಾವ್ ಹೊಡಕ್ತೇನ್ರಿ.
ಕ್ಲೀನ್ ಮಾಡಿ ಎಲ್ಲ ಸ್ವಚ್ಛ ಮಾಡು.
ರೀ ಕಾಲ್ ಎತ್ರಿ.
ಯಾರಿಗೂ ತನ ಹೇಳಿದ್ದೆ ನಾನು ಕಸ ದಬ್ಬಾಕಿನಿ ಹುಡುಗ.
ಹಾ ಕಾಲ್ ಎತ್ತು. ಇದೊಂದ್ ಮುದೋಡ ಸುಮ್ ಕೂತ್ ಬಿಡ್ತದ, ದಗದಿಲ್ಲ ಕೆಲ್ಸ ಇಲ್ಲ ಏನಿಲ್ಲ.
ಏನಾತ್ರಿ?
ಏನಿಲ್ಲ, ಈ ಕಡೆ ಮಾತಾಡಕತ್ತಿದ್ದೆ.
ಲಾಸ್ಟ್ ಮನಿ ಅಂತ ಹೇಳಿದ್ರು ಇದೇ ಮನಿ ಇದ್ದಿರ್ಬೇಕು. ಡಬಲ್ ಅಂತಸ್ತದ ಕೇಳೋಂತಳಿ ಯಾರದ್ರ ಮನ್ಯಾಗ. ಇದು ರೀ ದಾಳಂಬ್ರಿ ಅವ್ರ ಮನಿ ಇದೆ.
ಏ ಬರ್ರಿ ಬರ್ರಿ, ನಮಸ್ಕಾರ ರೀ. ಬೀಗರ್ ಬಂದಾರ ಬರ್ರಿ.
ಅಯ್ಯಪ್ಪ, ನಾರ ಮನಿ ಬಾಡಿಗೆ ಕೇಳಕ್ ಬಂದಿ, ನೀವು ಬೀಗ್ರ ಅನ್ನಕತ್ತದ ಏನು ಒಂದರ ಹಾಪಿ ಪದವ ಏನ?
ಏ ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ.
ಅದು ಇದು ಮನಿ ರೀ
ಒಳಗ್ ಬರ್ರಿ, ಒಳಗ್ ಬರ್ರಿ, ಮನಿ ಇದ.
ಇದೇ ರೀ?
ಒಳಗ್ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಇದ ಬರ್ರಿ ರೀ.
ಅದು ಮನಿ ರೀ.
ಕುಂದ್ರ ಬರ್ರಿ.
ನಮಸ್ಕಾರ, ಬರ್ರಿ, ಕೂಡು ಕೂಡು ಕೂಡು.
ನಮಸ್ಕಾರ ರೀ.
ಅಯ್ಯ ಚಾ ಮಾಡ್ತೀನಿ ತಡ್. ರೀ, ಚಾ ಹಾಲಿನ ತೊಳಗ್ರಿ. ನೀರ್ ತಗೊಂಬರ್ತೀನಿ ಕುಂದ್ರಿ.
ಬಗ್ಗ ಈ ಗಿಡ್ಡವ್ರು ಕಟ್ಕೊಂಡು ನಾನು ಎರಡು ಕೆರೆ ಉಣ್ಣೋದು, ಬಂದವ್ರ ನನಗೆ ಹೋದವ್ರ ನನಗೆ ಯಾಕಂದ್ರೆ ಮಾತಾಡ್ತವ್ರು.
ಇಂಕೂರ್ ಮನಿಗೆ ಬಾಡಿಗೆ ಬಂದಿನ, ಎದಕ್ ಬಂದಿನ? ಚಾ ಮಾಡ್ತೀನಿ, ಅದು ಮಾಡ್ತೀನಿ, ಏನು ಮಾತಾಡ್ಸಕೊಲ್ಗ್ಯಾರ.
ನೀರ್ ತಗೋ. ಲಚ್ಚಿ, ಏ ಲಚ್ಚಿ, ಬಾ ಇಲ್ಲಿ.
ಹಾ ಮಮ್ಮಿ ಬಂದೆ. ಹೂವ ರೋಜಾ ಹೂವ ಹೂವ ನನ್ನ ಜೀವ. ಯವ್ವ ಇವ ಯಾರ?
ಏಯ್ ಅವ ಇವ ಅಣ್ಣ ಹೋಗ್ಬೇಡ, ಅವ ನಿನ್ ಮದ್ವೆ ಆಗೋ ಹುಡುಗದಾನ. ಅಳೆ ದೇವ್ರೆ, ನಾ ನಾಷ್ಟ ಮಾಡ್ಕೊಂಡ್ ಬರ್ತೇನ್ರಿ, ನೀವ್ ಮಾತಾಡಿ.
ಯವ್ವ ಮಾವ. ಮಾವ ನಿನ್ನ ಹೆಸರೇನ? ಯಾಕ ಮಾವ ಎದಕ್ ಅನ್ಸತ್ತಿ? ಅಯ್ಯ ಮಾವ ಹಂಗ್ಯಾಕ್ ಮಾಡಾಕತ್ತಿ? ನೈನ್ಟೀನ್ ಫಾರ್ಟಿ ಸೆವೆನ್ ದಾಗ ಹುಟ್ಟಿದಾರ ಶಮ. ಈಗಿನ ಹುಡುಗರು ಎಷ್ಟ್ ಗಳಿಬಿಳಿದಾರ ಗೊತ್ತನ?
ಅವ್ರ ಅಪ್ಪ ಅವ್ವ ಇಬ್ರು ಅವು ಅವು ಮೆಂಟಲ್ ಅಂದ್ರ ಅದಕ್ಕೆ ದೊಡ್ಡ ಮೆಂಟಲ್ ಗಂಟು ಬಿತ್ತಪ್ಪ ಇದು.
ಏನಂದ್ರಿ?
ಏನಿಲ್ರಿ.
ಯಾರ್ ಹುಡ್ಕಾಡತ್ತೀರಿ?
ಅಲ್ಲ, ನಾರ ಮನಿ ಬಾಡಿಗೆ ಹತ್ತು ಕೇಳಾಕ ನಾ ಬಂದೀನಿ, ಇವು ಚಾ ನಾಷ್ಟಾ ಬೀಗ್ರು ಅಲ್ಲ, ಇವು ಎಟ್ಟು ಮೆಂಟಲ್ ಅಂದ್ರ ಇದು ಬಂತು, ಇದು ತೀರಾ ಮೆಂಟಲ್ಪ. ಇಲ್ಲಿ ಕೂತ್ರೇನ ನನ್ನ ಹೆಡ್ಕಿಗೆ ಬೀಳಂಗ್ ಕಾಣ್ತದ. ಇವ್ರು ಬೇಡ, ಇವ್ರ ಮನೆ ಬೇಡ, ಇವ್ರ ಬಾಡಿಗೆನೂ ಬೇಡ, ಇಲ್ಲಿ ಕೂತ್ರ ನನ್ನ ಹೆಡ್ಕಿಗೆ ಬೀಳಂಗ್ ಕಾಣ್ತದ. ನಾ ಸಣ್ಣಾಗಿ ಮಠ ಬಿಟ್ರಾಯ್ತು.
ಅರೆ ಅರೆ, ಯಾಕ್ರಿ ಬೀಗ್ರ ಹಿಂಗ್ಯಾಕ್ ಹೊಂಟ್ರಿ?
ಈ ಈ- ಇಲ್ರಿ, ನಾ ನಾ ಹಾಕಿನ್ರಿ, ನಾ ನಾ ಹಾಕಿನ್ರಿ, ಇಲ್ಲ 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 ನಾ ಹಾಕಿನ್ರಿ.
ಎಲ್ಲಿ ಹೋಗಿರಿ? ಏ ಹಂಗ ಮಾಡ್ಬೇಡ್ರಿ, ಬರ್ರಿ. ಇಲ್ಲ ಇಲ್ಲ, ಕೂಡ್ ಬರ್ರಿ, ಬರ್ರಿ. ಹಂಗ್ಯಾಕೆ ಮ ಗಾಬ್ರಿಗಿರಿ? ಕುಂದ್ರಿ, ಹಿಂಗ್ಯಾಕ್ ಮಾಡಕತ್ತೀರಿ? ಕುಂದ್ರಿ ಕುಂದ್ರಿ ಕುಂದ್ರಿ, ಚಾದು ಮಾಡಿಸ್ರಿ, ಕುಂದ್ರಿ.
ಅಲ್ಲ ಅದು
ಅಲ್ರಿ, ಖಾಲಿ ಪಾಕೆಟ್ ತರುದು ಲೇಟ್ ಆಯ್ತು, ಅಟ್ಯಾಕ್ ಸಿಟಿಗೆ ಇರ್ತದೆ ನೀವು. ಏ ಸವಿತಾ, ಬಾ ಇಲ್ಲಿ.
ಬರ್ರಿ.
ಈಗ ಹಾಲು ತಗೋ, ಚಾ ಚಾ ಮಾಡ ಗಡಗನೆ, ಚಾ ಮಾಡ ಗಡಗನೆ.
ಆ, ಕುಂದ್ರಿ, ಜಲ್ದಿ ನಾ
ಕುಂದ್ರಿ.
ಏನ್ ನಾ ಬರುದು ಲೇಟ್ ಆಯ್ತು ಅಂತ ಹೇಳಿ ಎದ್ದು ಹೊಂಟಿದ್ರೆ ಹ್ಯಾಂಗೋ?
ಅಲ್ರಿ ಅದು ಅಲ್ರಿ ನನ್ನೊಂದ್ ಮಾತ್ರ ಕೇಳ್ರಿ.
ಅಲ್ರಿ, ನಿಮ್ ಮಾತು ನನಗೆ ಗೊತ್ತಾಗ್ಯದ್ರಿ, ಅರ್ಥ ಆಗ್ಯದ. ನೀವು ಏನು ನನಗೆಲ್ಲ ಹೇಳೋದು ಅರ್ಥ ಆಗ್ಯದ. ಈಗ ನೀವು ಯಾಕೆ ಬಂದಿದ್ರಿ ನನ್ಗೆ ಗೊತ್ತದ್ರಿ. ನೀವು ಏನ್ ಗಡಿಬಿಡಿ ಮಾಡಕ್ ಹೋಗ್ಬೇಡ್ರಿ. ಹೇಳಿದಾರ ತಡ್ಕೊರಿ, ನನ್ನ ಮಗ ಕರಿತೀನಿ ಸತಿ. ಯವ್ವ ಮಗಳ ಲಚ್ಚು, ಲಚ್ಚು ಬಾರವ್ವ ಬಾಯ್.
ಹಾ ಅಪ್ಪ.
ಹ್ಮ್, ಈಗಿನೇ ನೋಡ್ರಿ ನನ್ನ ಮಗಳು.
ಅಲ್ರಿ ನಾ ಹೇಳೋದಾರ ನೀವು ಕೇಳ್ರಿ.
ಮಾಮ ನೀ ಏನು ಹೇಳ್ಬೇಡ, ನಮ್ಮ ಅಪ್ಪನ ಎಲ್ಲ ಹೇಳ್ತೀನಿ, ಜಲ್ದಿ ಮದ್ವೆ ಆಗೋಣ.
ಅದು ಹಂಗ್ರಿ.
ಅದು ಹಾಂಗಲ್ಲ ಹಿಂಗಲ್ಲ, ತಡ್ಕೊಂಡ್ರೆ ತಡ್ಕೊಡ್ರಿ ಹೇಳಿದ್ರ ನಾ ಎಲ್ಲ ಹೇಳ್ತೀನಿ ನಿಮ್ಗ.
ಯಪ್ಪ ಯಪ್ಪ.
ಮಗ ನೀನ್ ಅರ್ಥ ನನ್ಗೆ ಆಗ್ಯದ ಅವ್ವ, ಸುಮ್ಮನೆ ಕುಂದ್ರ, ನಾ ಎಲ್ಲ ಮಾಡ್ತೀನಿ. ಇಷ್ಟ್ಯಾಕ ಗಡಿಬಿಡಿ ನಿಂದು?
ಪಟ್ ಪಟ್. ಅಯ್ಯೋ, ಕಸ್ಬರ್ ಕಾಲಾಗ ಬಿದ್ದತಲ್ಲ. ಹಳೆ ದೇವ್ರಿಗೆ ನಾಷ್ಟ ಮಾಡೋ ಗೊತ್ತಿಲ್ಲ, ಕಸ್ಬರ್ಗಿಂದ ನೋಡ್ಲಿಲ್ಲ.
ದಾಳಂಬ್ರಿ ಅವ್ರ ಮನಿ ಇದೆ ಏನ್ರಿ?
ಹೌದಯ್ಯಪ್ಪ, ನೀ ಯಾರ?
ನಾ ಜಮ್ಕಂಡ್ಲಿಂತ್ರ ಏನ್ ನೋಡಕ್ ಬಂದೀನ್ರಿ.
ಅಲ್ಲ, ನನ್ನ ಹಾಂಟ್ಯಾಗಳ ಎಟ್ ಬಂದ್ ಬರ್ತಿರ್ಲ ನನ್ ಮಗಳ್ ನೋಡಕ. ಈಗಾಗ್ಲೇ ನನ್ನ ಹಳೆಯ ಬಂದ್ ಮನ್ಯಾಗ ಕೂತಾನ.
ನಿಮ್ ಚಿಗವನ ಅಣ್ಣನ ಮಗ ರೀ ನಾ. ಹೆಬ್ಬಾಳ್ ಮಂಜಪ್ಪ ಅಣ್ಣ ಕಳ್ಸ್ಯಾನ ನನಗ.
ಅಯ್ಯ, ನನ್ನ ಹಳೆಯ ಮತ್ ನೀವ್ ಯಾರ? ಓ ಹಳೆ ದೇವ್ರ, ಬರ್ರಿ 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 ಬರ್ರಿ, ಕುಂದ್ರ ಬರ್ರಿ. ಹಳೆ ದೇವ್ರ ಇಲ್ಲ ಕುಂದ್ರಿ ಕುಂದ್ರಿ.
ಯವ್ವ, ಇವ ಯಾರ?
ಇವ ನಿಮ್ ಮಾವ ಅದಾನ. ಏನನ ಹಾಂಟ್ಯ, ಏನಾರ ಪಿಸುರ್ ಜೋಗ್ಯ, ಯಾರ್ಲ ನೀ? ಇಲ್ಯಾರ್ ಕಳ್ಸ್ಯಾರ ನಿನ್? ಯಾರ್ ನೀ?
ಏ ಹಿಂಗ್ಯಾಕ್ ಮಾಡಕತ್ತಿ? ಏನಾಯ್ತು?
ಇವ ನಮ್ಮ ಮನಿ ಹಳೆ ಅಲ್ರಿ. ಇಟ್ಟೋತನ ಇವಂಗ ನಾಷ್ಟ ಮಾಡ್ತೀವಿ, ಚಾ ಮಾಡ್ತೀವಿ ಅಂದಲ್ಲ, ಅವಾಗಾರ ಹೇಳ್ಬೇಕ್ಲ. ಅವ ನಮ್ಮ ಹಳೆಯಾರಿ, ಇವ ಅಲ್ರಿ. ಇವ ಯಾರ್ ಕೇಳ್ರಿ. ಇವ ಇವಂಗ ಹಿಂಗ ಪೆಟ್ಟ ಹತ್ತುದಿಲ್ಲ ತಡ್ರಿ ಅಟ್ಟ.
ಏ ಏ ಏ ಹಂಗ ಮಾಡಕ್ ಹೋಗ್ಬೇಡ ಬಾಯ್ಲಿ. ಏನ್ ವಿಶೇಷ ಪಕ್ಕಾರ ಹೇಳ್ಬಾರ್ದು ನನ್ ಮುಂದ. ಏ ಯಾಕೆ ಹೋ ನೀನು ಹಿಂಗ್ಯಾಕ್ ನೀನ್ ಅವತಾರ ಕಸಬರ್ಗಿ ತೊಗೊಂಡೇ ಬಂದಿದ್ದ?
ರೀ, ಹೆಬ್ಬಾಳ್ ಮಂಜ ಕಳ್ಸಿದ ನಮ್ಮ ಅಣ್ಣನ ಮಗ ಇವ ರೀ.
ಇವನೇ ನಿಮ್ಮ ಅಣ್ಣ ಮಗನ?
ಹಾ, ಇವ ಯಾರ್ ಕೇಳ್ರಿ.
ಏ ಯಾರು ನೀನು?
ಯಾರ್ ನೀ?
ನಾ ಏನ್ ಹೇಳಕ್ ಬಂದೆ?
ಏ- ಏನ್ ಹೇಳ್ತಿ?
ಸರಿ.
ಹಾ? ಏ ಏನು ಸರಿ ಅಂತಿಲ್ಲ ಮತ್ತ?
ಏನ?
ಆ ನನ್ ಮಾತು ಒಬ್ರು ಕೇಳಿದ್ರೆ ನೀವು?
ಏನಾಯ್ತು?
ಆ ನಾ ಮನಿ ಬಾಡಿಗೆ ಕೇಳಾಕ್ ಬಂದಿನಿ. ಈ- ಈಕಿ ಬರಾನ ಅಲ್ಲಿ ಬರ್ರಿ, ನಾ ಬೀಗ್ರ ತಾಕೆ ಅಂತ ನೀ ಹಳೆ ಅಂತಿ, ಆಕಿ ಮಾವ ಅಂತಾಳ.
ಹಾ.
ನಾನು ಒಬ್ರ ಮಾತ್ರ ಬಿಡ್ರಿ ನೀವು.
ಮತ್ ನಾನು ಹೇಳ್ಬೇಕಿಲ್ಲಿ.
ಹೊಸರು ಕೂಡ ಹೊಡಿತೀರಿ.
ಅಲ್ಲ, ನಾನ್ ಹೇಳ್- ಹೇಳ್ಬೇಕಿಲ್ಲ ಮತ್ತೆ
ಹೇಳಕ್ ಬಿಟ್ಟು ಅಮರಾನಿ ಬರನ ಹಳೆ ಹಾಲ್ ತರ್ತೀನಿ, ನಾಷ್ಟ ಮಾಡ್ತೀನಿ, ನಿನಗ್ ಗೊತ್ತಾಗಲ್ಲ. ಬರನ ನನಗ್ ಗೊತ್ತಾಯ್ತಪ್ಪ, ಕಸಬರ್ಗಿ ತಂದು ಬಾಯಾಗ ಇಟ್ಲಿಕ್ಕೆ ಅವಾಗ ಹತ್ತು ಕಸಬರ್ಗಿ.
ಈಗ ನಾನು ಹೇಳಿದ ಕಸ ಬಂದಿದ್ದಾಳೆ ನಿನಗ?
ಆ ನಿನ್ ಹೆಂಡತಿ ತಿಳ ಅಲ್ಲಿ ಬರನ ಆಕಿ ಬೀಗರು ಹಳೆ ಅಂತಾರ,
ಮತ್ತ ಅಲ್ಲೋ ನಾನು ಮುಂದೆ ಹೇಳ್ಬೇಕಾಗಿದ್ದಲ್ಲ.
ಆಕಿ ನಿನ್ ಮಗಳು ಮಾವ ಅಂತಾಳ ಬದುಕಿಸಿಂದ.
ಅಲ್ಲ, ನಾನು ಮುಂದೆ ಹೇಳ್ಬೇಕಾಗಿದ್ದೇನೆ.
ಹೇಳಕ್ ಎಲ್ಲಿ ಬಿಟ್ಟು ಒಮ್ಮೆ ಹಾ
ಹಾ, ಮತ್ತೆ ಮಾತಾಡ್ತೀಯ ನಮಗ? ಹಾ.
ಯಪ್ಪ, ನೀ ಯಾ ಬಂದಿ? ಹೋಗಲ್ಲಿ.
ಇವ್ರ ಮನಿನೂ ಬೇಡ, ಇವ್ರ ಬಾಡಿಗೆ ಬೇಡ. ಹೋಗಿ ಎಣ್ಣೆಮ್ಮಿ
ಏ ಹೋಗು, ಗರ್ಭ.
ಯಾರ ಸಾಯ ಹೊಡ್ಯಾರ ನೀವು.
ಏ ಹೋಗು, ಹೋಗು, ಹೋಗು.
ಇವ್ ಇವ್ರ ಮನಿ ಬಾಡಿಗೆನೂ ಬೇಡ, ಇವ್ರು ಬೇಡ. ಇವ್ರ ಮನಿ ಬಾಡಿಗೆ ಕೇಳಕ್ ಬಾರ ಹೊಡಿತಾರ, ಹೊಸರು ಬಾಯ ಕಸಬರಿ ಇಟ್ಟು ಹೊಡಿತಾಳ ಈ ಡದಾಳಿಕಿ.
ಏ ನನ್ನ ಹಾಂಟ್ಯಾನ್ ಮಗನ, ನನಗ ಗಿಡ್ಡಿ ಐತಿ, ಚಡ್ಡಿ ಕೈಯಂಗ್ ಬಡಿ ಅನ್ನ ಬಾಯಿ.
有人。